ಓಂ ಶ್ರೀ ಸದ್ಗುರು ದೇವರೇ ನಮಃ.
ಓಂ ಶ್ರೀ ಸದ್ಗುರುವೇ ನಮಃ.
ನೋಡಿ ಮಕ್ಕಳೇ, ಇಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂತ ಕನಕದಾಸರ ಜಯಂತಿಯನ್ನು ಮಾಡ್ತಾ ಇದ್ದೇವೆ. ಇವರು ಯಾರು, ಇವರ ಹೆಸರೇನು, ಇವರ ಅಪ್ಪನ ಹೆಸರೇನು, ಇವರ ಅವ್ವನ ಹೆಸರೇನು, ಇವ್ರ ಜಯಂತಿ ನಾವ್ಯಾಕೆ ಮಾಡಬೇಕು ಅನ್ನೋದನ್ನು ನಾವೀಗ ತಿಳ್ಕೊಳ್ಳೋಣ. ಇವ್ರು ಯಾರಪ್ಪ ಅಂತಂದ್ರೆ ಇವ್ರ ಹೆಸರು ತಿಮ್ಮಪ್ಪ ನಾಯಕ. ಇವ್ರ ಹೆಸರೇನು ಹೇಳ್ರಿ?
ತಿಮ್ಮಪ್ಪ ನಾಯಕ.
ಇವರು ಹುಟ್ಟಿದ್ದು ಹದಿನೈದು ನೂರ ಒಂಬತ್ತರಲ್ಲಿ. ಎಷ್ಟರಲ್ಲಿ?
ಹದಿನೈದು ನೂರ ಒಂಬತ್ತರಲ್ಲಿ.
ಇವ್ರು ತೀರ್ಕೊಂಡಿದ್ದು ಹದಿನಾರು ನೂರ ಒಂಬತ್ತರಲ್ಲಿ. ಎಷ್ಟು ಹೇಳ್ರಿ?
ಹದಿನಾರು ನೂರ ಒಂಬತ್ತರಲ್ಲಿ.
ಅಂದ್ರೆ ಎಷ್ಟು ವರ್ಷ ಬದುಕಿದ್ರು ಇವರು? ಬರೋಬ್ಬರಿ ನೂರು ವರ್ಷ ಬದುಕಿದರು. ಇವರು ನಮ್ಮ ಕರ್ನಾಟಕದವರು, ಹ್ಮ್ ನಮ್ಮ ಹಾವೇರಿ ಜಿಲ್ಲೆಯವರು, ನಮ್ಮ ಬಾಡ ಗ್ರಾಮದವರು. ಕರ್ನಾಟಕದೊಳಗೆ ಹಾವೇರಿ ಜಿಲ್ಲೆ ಐತಿಲ್ಲ, ಅದ್ರಾಗ ಬಾಡ ಅಂತ ಊರೈತಿ. ಆ ಊರ್ದಾಗ ಇವ್ರು ಹುಟ್ಟಿದ್ರು. ಇವರು ವೃತ್ತಿ ಏನಪ್ಪಾ ಅಂದ್ರ ಹರಿದಾಸರು, ಕೀರ್ತನಕಾರರು. ಇವರು ದೇವ್ರ ಮ್ಯಾಗ ಹಾಡು ಬರೆದ ಸಮಾಜ ಸುಧಾರಣೆಗಾಗಿ ಏನಪ್ಪಾ ಅಂದ್ರೆ ತಮ್ಮ ಮನಸ್ಸಿನಾಗಿದ್ದಂಥ ವಿಚಾರಗಳನ್ನ, ದೇವರು ತಮಗೆ ಹೇಳುವಂಥ ವಿಚಾರಗಳನ್ನ ಇವರು ಸಮಾಜಕ್ಕೆ ಹೇಳ್ತಾ ಇದ್ರು. ಅದಕ್ಕೆ ಇವರು ಏನು ಆಮೇಲೆ ಇವ್ರ ಜೀವನ ಹೆಂಗಾಯ್ತು ಅಂತಂದ್ರ, ಇವರ ಒಂದು ಸಾಧನೆ ನೋಡ್ತಾ ಹೋದ್ರ ಇವರು ಅವನ ಹೆಸರು ಬಚ್ಚಮ್ಮ. ಇವರ ಅವನ ಹೆಸರೇನು?
ಬಚ್ಚಮ್ಮ.
ಇವರ ತಾಯಿ, ಇವರ ಅವನ ಹೆಸರು ಅಂದ್ರೆ ತಾಯಿ ಹೆಸರು ಬಚ್ಚಮ್ಮ, ತಂದೆ ಹೆಸರು ಬೀರಪ್ಪ ನಾಯಕ. ಆಯ್ತಾ? ಅದಕ್ಕ ಇವರು ಕುರುಬಗೌಡ್ರು. ಯಾವ ಗೌಡ್ರು? ಕುರುಬಗೌಡ್ರು. ಇಂಥ ಒಂದು ಇದ್ರೊಳಗೆ ಇವರು ಹುಟ್ಕೊಂಡು ಇವರು ಕನಕದಾಸರು. ಇವರ ಗುರು ವ್ಯಾಸರಾಯರು. ಇವರ ಗುರುವಿನ ಹೆಸರೇನು?
ವ್ಯಾಸರಾಯ.
ನಿಮ್ಮ ಗುರುಗಳ ಹೆಸರೇನು? ಹಾ ಹೇಳ್ರಿ, ಹೌದಿಲ್ಲ? ಹಂಗ ಇವ್ರ ಗುರುವಿನ ಹೆಸರು ವ್ಯಾಸರಾಯರು. ವ್ಯಾಸರಾಯರ ಪ್ರೀತಿಯ ಶಿಷ್ಯ ಯಾರಪ್ಪ ಅಂತಂದ್ರ ನಮ್ಮ ತಿಮ್ಮಪ್ಪ ನಾಯಕ ಆಗಿದ್ರು. ಅದಕ್ಕ ಇವರು ಏನಪ್ಪಾ ಅಂದ್ರೆ ಸಮಾಜದಲ್ಲಿರುವಂತಹ ಜಾತಿ ಪದ್ಧತಿಯನ್ನ ನೋಡಿ ಇವರು ಬೇಸತ್ರು. ಏನಪ್ಪಾ ಅಂದ್ರೆ ಮೇಲು ಕೀಳು ಅಂತ ಹೇಳಿ ಜನ ಮಾಡುವುದನ್ನು ನೋಡಿ ಇವರು ಬೇಸತ್ತು ಏನೇನ್ ಹೇಳಿದ್ರು? ಕುಲ ಕುಲವೆಂದು ಬಡಿದಾಡಬೇಡಿ ಹುಚ್ಚಪ್ಪಗೇಳಿರ ಅನ್ರಿ. ಕುಲ ಕುಲವೆಂದು
ಕುಲ ಕುಲವೆಂದು
ಬಡಿದಾಡಬೇಡಿರಿ
ಬೀದಿಗೆ
ಹುಚ್ಚಪ್ಪಗಳಿರ.
ಹುಚ್ಚಪ್ಪಗಳಿರ.
ಅಂದ್ರ ಕುಲ ಕುಲ ಅಂತ ಅನ್ಬ್ಯಾಡ್ರಿ, ಎಲ್ಲ ನಾವೆಲ್ಲರೂ ಒಂದೇ ಕುಲ, ಒಂದೇ ಜನ, ಒಂದೇ ಮಾನವ ಕುಲ ಅಂಥೇಳಿ ಅವರು ಹೇಳಿದರು. ಮತ್ತು ಇನ್ನೊಂದು ಏನು ಹೇಳ್ತಾರಪ್ಪ ಅಂತಂದ್ರೆ, ಇವರು ಒಂದ್ಸರ್ತಿ ಉಡುಪಿ ಕೃಷ್ಣ, ಉಡುಪಿ ಅಂತ ಕೇಳಿರಿ ನೀವು, ಅಲ್ಲಿ ಯಾರ ಗುಡಿ ಐತಿ? ಕೃಷ್ಣ. ಯಾರ ಗುಡಿ ಐತಿ?
ಕೃಷ್ಣ.
ಅಲ್ಲಿ ಇವ್ರು ಉಡುಪಿ ಕೃಷ್ಣನ ನೋಡಾಕ ದರ್ಶನ ಪಡ್ಯಾಕಂತ ಹೇಳಿ ಇವ್ರು ಗುಡಿಗೆ ಹೋದಾಗ ಇವ್ರನ್ನ ಅಲ್ಲಿ ಪೂಜಾರಿಗಳು ಏನು ಮಾಡಲಿಲ್ಲ ಅಂತ ಒಳಗೆ ಬಿಡಲಿಲ್ಲ. ಅವಾಗ ಇವ್ರು ಗುಡಿ ಹಿಂದ, ಹೌದಾ, ಈಗ ದೇವ್ರು ಹಿಂಗೆ ನಿಂತಾನ ಅಥವಾ ದೇವ್ರು ಹಿಂಗೆ ನಿಂತಾನ ಬಾಗ್ಲಕ್ಕ, ಹ್ಮ್ ಅವ್ರನ್ನ ಒಳಗೆ ಬಿಡಲಿಲ್ಲ. ಅದಕ್ಕೆ ಅವ್ರನ್ನ ಹೊರಗೆ ಹಾಕಿಬಿಟ್ರು, ಕದ ಹಾಕೊಂಡು ಹೋಗ್ಬಿಟ್ರು. ಅವಾಗ ಇವರು ತಿಮ್ಮಪ್ಪ ನಾಯಕರು, ಈ ಕನಕದಾಸರು ಏನು ಮಾಡಿದ್ರಪ್ಪ ಅಂದ್ರೆ ಗುಡಿ ಹಿಂದೆ ನಿಂತು ದೇವ್ರ ಧ್ಯಾನ ಮಾಡಿದ್ರು. ಅವಾಗ ಕೃಷ್ಣ ಏನು ಮಾಡಿದಂತ, ಹಿಂಗಿದ್ದಲ್ಲ ಕೃಷ್ಣ ಹಿಂಗ ತಿರುಗಿ ಆ ಗಾಡಿ ಒಳಗ ಏನಾತು, ಹೋಲಾತು. ಆ ಗಾಡಿ ಒಡೆದ ಅದ್ರಾಗ ಏನ್ ಮಾಡಿದಂತ ಸಂತ ಕನಕದಾಸರಿಗೆ ಕೃಷ್ಣ ದರ್ಶನ ಕೊಟ್ಟ. ಇವತ್ತಿನವರೆಗೂ ನಾ ಉಡುಪಿ ಹೋಗಿ ಬಂದೇನಿ, ಇವತ್ತಿನವರೆಗೂ ಉಡುಪಿ ನೀವು ಹಿಂಗೆ ಬಾಗ್ಲಕ್ಕೆ ಹೋದ್ರಂದ್ರ ಬೆಣ್ಣ ಕಾಣತ್ತ ಆಯ್ತಾ. ಈ ಕಡೆ ನೀವು ಕನಕನ ಕಿಂಡಿ ಅಂತ ಕರೀತಾರೆ, ಇವತ್ತಿನವರೆಗೂ ಅದಕ್ಕೆ ಅಂತಾರೆ ಕನಕನ ಕಿಂಡಿ.
ಗಿಂಡಿ.
ನಾವು ಓಬೋನ ಕಿಂಡಿ ಅಂತೇಳಿ ನೋಡೀವಿ. ಓಬೋನ ಕಿಂಡಿ ಎಲ್ಲೈತಿ?
ಚಿತ್ರದುರ್ಗ.
ಶಬಾಷ್, ಎಲ್ಲಿ?
ಚಿತ್ರದುರ್ಗ.
ಚಿತ್ರದುರ್ಗದಾಗ. ಕನಕನ ಕಿಂಡಿ ಎಲ್ಲೈತಿ?
ಉಡುಪಿ.
ವೆರಿ ಗುಡ್, ಉಡುಪಿ ಒಳಗೆ. ಅದಕ್ಕೆ ನೋಡ್ರಿ, ನಾವು ಜಾತಿ ಧರ್ಮ ಭೇದ ಭಾವ ಅಂತ ಅನ್ನೋದು ತಪ್ಪು. ಅದಕ್ಕೆ ಇವರು ಅನೇಕ ಕೀರ್ತನೆಗಳನ್ನು ಬರೆದಾರ. ಪುರಂದರದಾಸರು ಗೊತ್ತಲ್ಲ, ಪುರಂದರದಾಸರು ಹಂಗ ಇವರು ಸಹ ಕೀರ್ತನೆಗಳನ್ನು ಬರೆದಾರ. ಇವರ ಒಂದು ಅಂಕಿತ ನಾಮ ಹೇಳ್ರಿ, ಯಾರ ಯಾರು ಹೇಳ್ತೀರಿ? ಕಾಗಿನೆಲೆ
ಕಾಗಿನೆಲೆ
ಆದಿಕೇಶವರಾಯ.
ಆದಿಕೇಶವ.
ಕಾಗಿನೆಲೆ ಆದಿಕೇಶವರಾಯ ಇವರ ಒಂದು ಅಂಕಿತ.
ಕಾಗಿನೆಲೆ ಆದಿಕೇಶವ.
ಅದಕ್ಕೆ ನಾವು ಇವತ್ತು ಇವರ ಒಂದು ಜಯಂತಿ ದಿವಸ ನಾವು ನೀವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಸಹ ಏನಾಗೋನು, ದೇವ್ರ ಮ್ಯಾಗ, ತಂದೆ ತಾಯಿ ಮ್ಯಾಗ, ಗುರುವಿನ ಮ್ಯಾಗ ಭಕ್ತಿಯಿಂದ ನಮ್ಮ ಸಮಾಜ, ನಮ್ಮ ಊರು, ನಮ್ಮ ಶಾಲೆ ಅನ್ನುವಂಥ ಪ್ರೀತಿ ಅಭಿಮಾನದಿಂದ ಯಾವುದೇ ಭೇದ ಭಾವ ಮಾಡದೆ ಎಲ್ಲರೂ ಕೂಡಿ ಬದುಕಿ ಇವರ ಜಯಂತಿಯನ್ನು ಸಾರ್ಥಕತೆಯನ್ನು ನಾವು ನೀವೆಲ್ಲ ಅರ್ಥ ಮಾಡಿಕೊಂಡು ಬದುಕೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಶರಣ ಶರಣ. ಹೋಗಿ ಬರ್ರಿ.